Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದು ಮಂಗಳವಾರದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಸೂರ್ಯ ಹುಟ್ತಾ ಇದ್ದಾರೆ. ಆಗಲೇ ಟೈಮ್ ಬಂದು ಒಂದು 6:45 ಆಗಿತ್ತು. ನಾನು ಆಗ ಹೊರಗಡೆ ಬಂದೆ, ಹಿಂಗೆ ನೋಡೋಣ ಅಂತೇಳ್ಬಿಟ್ಟು. ಆವಾಗ ತಾನೇ ಇನ್ನೂ ಹುಟ್ತಾ ಇತ್ತು. ಹೋಗಿ ಮೊಬೈಲ್ ತೊಗೊಂಬರೋಷ್ಟೊತ್ತಿಗೆ ಫುಲ್ಲುನೇ ಸೂರ್ಯ ಹೊರಗಡೆ ಬಂದುಬಿಟ್ಟಿದ್ರು. ಇನ್ನು ಇದು ಇಷ್ಟೇ ಸ್ವಲ್ಪ ನಾನು ರೆಕಾರ್ಡ್ ಮಾಡಿದ್ದೆ ಅಷ್ಟೇ. ನೋಡೋಣ, ಮತ್ತೆ ನಾಳೆ ಇಲ್ಲ ನಾಡಿದ್ದು ಆ ಥರ ಮಾಡ್ಕೊತೀನಿ. ಒಂದು ಸ್ವಲ್ಪ ಕಾಣಿಸುತ್ತೆ, ನನಗೆ ಕಾಣಿಸೋದಿಲ್ಲ ನಾನು ಅಂದ್ಕೊಂಡಿದ್ದೆ. ನಮ್ಮ ಮನೆ ಹತ್ರ ಕರೆಕ್ಟಾಗಿ ಕಾಣಿಸುತ್ತೆ. ಸ್ವಲ್ಪ ಜೂಮ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಹಾಗಾಗಿ ಹಾಗೆ ನೋಡ್ಕೊಂಡು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇನ್ನು ತಿಂಡಿಗೆ ಬಂದು ಬೆಳಿಗ್ಗೆ ನಾನು ನೈಟ್ ಸ್ವಲ್ಪ ಅನ್ನ ಉಳಿದಿತ್ತು, ಅದನ್ನು ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ಇನ್ನು ಪುಳಿಯೋಗರೆ ಎಲ್ಲ ಮಾಡಿ ತುಂಬ ದಿನವೇ ಆಗಿತ್ತು. ಇನ್ನು ಚಿತ್ರಾನ್ನ ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು 12 ರೂಪಾಯಿ ಕೊಟ್ಟು ಪುಳಿಯೋಗರೆ ಪಾಕೆಟ್ ತರಿಸಿದ್ದೆ. ತರಿಸ್ಬಿಟ್ಟು ಅದು ಇವಾಗೆಲ್ಲ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಹಬ್ಬ ಅಂದರೆ ಸೋಮವಾರ ಎಲ್ಲ ಹಬ್ಬ ಮುಗೀತು. ಇನ್ನು ಮಂಗಳವಾರದ ದಿನ ನಾನ್ ವೆಜ್ ನಮ್ಮದು. ಸೋಮವಾರ ಯಾರೂ ಮಾಡಲಿಲ್ಲ. ಇನ್ನು ಮಂಗಳವಾರ ಕೂಡ ದೇವರೆಲ್ಲ ಹೊರಡ್ತವೆ, ಆದರೂ ಕೂಡ ಮಟನ್ ಎಲ್ಲ ಮಾಡ್ತಾ ಇರ್ತಾರೆ. ಇನ್ನು ದೇವ್ರಿಗೆ, ಕೆಲವು ದೇವ್ರಿಗೆ ಆಗುತ್ತೆ, ಕೆಲವು ದೇವ್ರಿಗೆ ಆಗಲ್ಲ. ಈ ದೇವ್ರುಗಳಿಗೆಲ್ಲ ಆಗುತ್ತೆ. ಇನ್ನು ಹಾಗಾಗಿ ಏನು ತೊಂದರೆ ಇಲ್ಲ, ಮಾಡ್ಬೋದು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಇನ್ನು ಬೇಟೆ ಕೂಡ ಕಡಿಯೋರು ಕಡ್ಕೊಬಂದರು ದೇವಸ್ಥಾನದ ಹತ್ರ ಎಲ್ಲ ಹೋಗ್ಬಿಟ್ಟು. ಇನ್ನು ನಾವು ಬಂದು ಇನ್ನು ಮಟನ್ ಅಂದರೆ ಗೊತ್ತಲ್ವ, ಹಬ್ಬಗಳ ಟೈಮಲ್ಲಿ ಎಷ್ಟು ರೇಟ್ ಇರುತ್ತೆ ಅಂತ ಹೇಳಿ. ಒಂದು ಪಾಲು ಇಷ್ಟು ಕೂಡ ಇರೋದಿಲ್ಲ, ಅದನ್ನೇ ಒಂದು 600 ರೂಪಾಯಿ 700 ರೂಪಾಯಿ ಆ ಥರ ಹಾಕಿರ್ತಾರೆ. ಇನ್ನು ಅಷ್ಟೊಂದು ಕೊಟ್ಬಿಟ್ಟು ಅದು ಒಬ್ರಿಗಾಗುತ್ತೆ, ಒಬ್ರಿಗಾಗಲ್ಲ, ಅಷ್ಟು ಕಡಿಮೆ ಮಟನ್ ಇರುತ್ತೆ. ಇನ್ನು ಅದಕ್ಕೋಸ್ಕರ ಇನ್ನು ನನ್ನ ಮಗಂತೂ ಮಟನ್ ತಿನ್ನೋದೇ ಇಲ್ಲ. ಎಷ್ಟೋ ಸತಿ ಮಾಡಿದಾಗೆಲ್ಲ ತಿನ್ನಿಸಿದ್ದೀನಿ, ಅವನು ಕಣ್ಣು ಹಿಡಿತಾನೆ ಟೇಸ್ಟ್ ಬಂದು, ಹಂಗೆ ಉಗಿಯೋದೇ ಥರ ಎಲ್ಲ ಮಾಡ್ತಾ ಇರ್ತಾನೆ. ಇನ್ನು ಚಿಕನ್ ಚೆನ್ನಾಗಿ ತಿಂತಾ ಇದ್ದ ಮುಂಚೆ, ಚಿಕನ್ನು ಮತ್ತು ಕಬಾಬ್ ಎಲ್ಲ ಚೆನ್ನಾಗಿ ತಿಂತಾ ಇದ್ದ. ಇತ್ತೀಚೆಗಂತೂ ಸರಿಯಾಗಿ ಊಟನೇ ಮಾಡ್ತಾ ಇಲ್ಲ ಅವನು. ಇನ್ನು ಮೊನ್ನೆಯಿಂದ ಹುಷಾರಿಲ್ಲಲ್ವ, ಸ್ವಲ್ಪ ಸ್ವಲ್ಪ ತಿಂತಾನಷ್ಟೇ. ನನಗೆ ಡೌಟ್ ಇತ್ತು ತಿಂತಾನೋ ಇಲ್ಲ, ಸುಮ್ಮನೆ ಏನು ಮಾಡೋದು ಅಂತ ಹೇಳಿ. ಆದರೆ ಹಬ್ಬ ಅಂದಮೇಲೆ ಎಲ್ಲರೂ ಕೂಡ ಮಾಡ್ತಾ ಇರ್ತಾರೆ, ಇನ್ನು ಸುಮ್ಮನೆ ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಣ್ಣನ ಹತ್ರ 1 kg ಅಷ್ಟು ಚಿಕನ್ ತರಿಸಿದ್ದಷ್ಟೇ, ಜಾಸ್ತಿ ಏನು ತರಿಸಿರ್ಲಿಲ್ಲ. ಅದಕ್ಕೋಸ್ಕರ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಬೆಳಗ್ಗೆ ಸ್ವಲ್ಪ ಅನ್ನ ಮಿಕ್ಕಿತ್ತು ನೈಟ್ದು, ಅದನ್ನು ಗೊಜ್ಜು ಮಾಡಿಕೊಂಡು ಸ್ವಲ್ಪ ತಿಂದ್ಬಿಟ್ಟು ಇನ್ನು ಕೆಲಸಗಳೆಲ್ಲ ಮುಗಿಸ್ಕೊಂಡು ಆಮೇಲೆ ಮಧ್ಯಾಹ್ನದಿಂದ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಇದು ಮಾಡ್ಕೊತಾ ಇದ್ದೀನಿ. ಒಂದು ಚೂರೇ ಚೂರು ಅನ್ನ ಇದ್ದಿದ್ದು ಅದನ್ನು ಗೊಜ್ಜು ಮಾಡಿ ಕಲಿಸ್ಬಿಟ್ಟು ಚೆನ್ನಾಗಿತ್ತು. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿತ್ತು. ರೇಷನ್ ಅಕ್ಕಿಗೆ ಈ ಥರ ಚಿತ್ರಾನ್ನ, ಪುಳಿಯೋಗರೆ, ಗೊಜ್ಜು ಅದೆಲ್ಲ ಮಾಡಿ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿ ತಿಂದ್ಬಿಟ್ರಂತೂ ಭಾಳ ಚೆನ್ನಾಗಿರುತ್ತೆ. ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಹೇಳಿ, ಭಾಳ ಕಷ್ಟ. ಒಬ್ಬೊಬ್ರಿಗೆ ಇಷ್ಟು ಕೂಡ ಊಟನೇ ಸಿಗೋದಿಲ್ಲ ಅಂತ ಕಷ್ಟ ಕಾಲ ಇವಾಗಂತೂ. ಆ ಥರ ಕೂಡ ಇರ್ತಾರೆ. ಇನ್ನು ಅದಕ್ಕೋಸ್ಕರ ನಾನು ಏನು ಕೂಡ ಇವಾಗ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಮಿಕ್ಕಿದ್ರಂತೂ ನಾನು ಸಾಂಬಾರಿದ್ರೆ ಸಾಂಬಾರಲ್ಲಿ ಹಾಕ್ಕೊಂಡು ತಿಂತೇನೆ, ಇಲ್ಲ ಈ ಥರ ಏನು ಸಾಂಬಾರಿಲ್ಲ ಅಂತಂದರೆ ಈ ಥರ ಏನಾದರೂ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ತಿಂತೀನಿ, ಇಲ್ಲ ಮೊಸರು ಇರುತ್ತಲ್ಲ ಮೊಸರು ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಇದು ಮಾಡ್ಕೊಂಡು ತಿಂತಾ ಇರ್ತೀನಿ. ಇನ್ನು ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಇನ್ನು ನಮ್ಮಣ್ಣ ಕೂಡ ಹೋಗಿ ತೊಗೊಂಬಂದರು, ಚಿಕನ್ ತೊಗೊಂಬಂದರು.
ಇನ್ನು ಅದಕ್ಕೋಸ್ಕರ ಎಲ್ಲ ಖಾರಕ್ಕೆಲ್ಲ ಜೋಡಿಸ್ಕೊಂಡ್ಬಿಟ್ಟು ಇವಾಗ ಖಾರಕ್ಕೆಲ್ಲ ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನನ್ನ ಮಗಂದಂತೂ ಸಖತ್ತು ಇದು. ಇನ್ನು ಅವನ ಕಡೆ ಕೂಡ ನೋಡಿಕೊಂಡು ಅವನಿಗೆ ಸಮಾಧಾನ ಮಾಡಿಕೊಂಡು ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ಚಿಕನ್ಗೆ ಬಂದುಬಿಟ್ಟು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದೆಲ್ಲ ಹಾಕಿದ್ದೀನಿ. ನಾನು ಅದನ್ನೇನು ಕೂಡ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇನ್ನು ಎಲ್ಲರೂ ಕೂಡ ಒಂದೇ ಥರ ಮಾಡ್ತಾರಲ್ಲ ಬಿಡಿ ಇನ್ನೇನು ಅಂತೇಳ್ಬಿಟ್ಟು ಇನ್ನು ಎಲ್ಲ ರುಬ್ಕೊಂಡೆ. ಇನ್ನು ಮಿಕ್ಸಿ ಜಾರ್ಗಂತೂ ಅದು ಮುಚ್ಚೋದಿಲ್ಲೇ ಇಲ್ಲ ಕ್ಯಾಫು. ಈ ಥರ ಸ್ವಲ್ಪ ಏನಾದರೂ ಪ್ಲೇಟೆಲ್ಲ ಹಾಕ್ಬಿಟ್ಟು ಹಾಗೆ ಮಿಕ್ಸಿ ಮಾಡ್ಕೊತಾ ಇರ್ತೀನಿ. ಜಾರ್ ಕೂಡ ಜಾಸ್ತಿ ಬೇಗನೆ ನುಣ್ಣಗಾಗೋದಿಲ್ಲ, ತುಂಬ ಟೈಮ್ ಹಿಡಿಯುತ್ತೆ. ಆದರೂ ಕೂಡ ಏನು ಮಾಡೋದಕ್ಕಾಗಲ್ಲ, ಇರೋದ್ರಲ್ಲೇ ನಾನು ಇದು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಒಂದೊಂದು ಸತಿ ಅನಿಸ್ಬಿಡುತ್ತೆ ಏನಪ್ಪ ಹಿಂಗೆ ಅಂತ ಅನಿಸುತ್ತೆ. ಆದರೂ ಗೊತ್ತಲ್ಲ ಹೆಣ್ಮಕ್ಳಿಗೆ ಹೆಂಗಿರುತ್ತೋ ಹಂಗೆ ಎಲ್ಲ ಇದು ಮಾಡ್ಕೊಂಡು ಹೋಗ್ಬೇಕಂತ. ಯಾವುದಕ್ಕೂ ಇದು ಮಾಡ್ಕೊಳ್ಳಲ್ಲ, ಮಾಡಿಕೊಂಡು ಏನೇ ಬಂದರೂ ಕೂಡ ಮಾಡ್ಕೊಂಡು ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ. ನಾನು ಕಲ್ತಿರೋದು ಇವಾಗಂತೂ ನನಗೆ ಹಂಗೆ ಅನಿಸುತ್ತೆ, ಬಿಡು ಅದೇ ಬೇಕಿದೆ ಬೇಕನ್ನೋದೇನಿಲ್ಲ, ಸಾಕು ಇಷ್ಟಾದರೂ ಹೆಲ್ಪ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ನು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳೋದಕ್ಕೆ ಹೋಗಲ್ಲ. ನೋಡೋಣ ಮುಂದಕ್ಕೆ ಏನಾದರೂ ಸ್ವಲ್ಪ ಇದಾದರೂ ತೊಗೊಳೋಣ ಒಂದು ಹೊಸ ಮಿಕ್ಸಿನೇ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಇನ್ನು ಮಿಕ್ಸಿ ಅಂತೂ ಕೂಡ ಇಲ್ಲ, ಇದು ಚಿಕ್ಕಮ್ಮರದು ಮಿಕ್ಸಿ ಬಂದುಬಿಟ್ಟು ಇನ್ನು ಜಾರು ಕೂಡ ಇಲ್ಲ ಸರಿಯಾಗಿ ಅದಕ್ಕೆ. ಅದರಲ್ಲೇ ನಾನು ಚಿಕ್ಕಮ್ಮ ರುಬ್ಕೊತಾ ಇದ್ದೀವಿ. ಇನ್ನು ಚಿಕ್ಕಮ್ಮ ಬಂದು ಜಾಸ್ತಿ ಇದರಲ್ಲಿ ಮಿಕ್ಸಿ ಮಾಡ್ಕೊಳ್ಳಲ್ಲ, ಅವರು ಗುಂಡಿದೆ ಮನೆ ಹತ್ರ, ಗುಂಡಲ್ಲೇ ರುಬ್ಬಿಡ್ತಾರೆ, ಅಲ್ಲೇ ರುಬ್ಕೊಂಡು ಅಲ್ಲೇ ಮಾಡ್ಕೊಂಡ್ಬಿಡ್ತಾರೆ. ಇದು ಇಲ್ಲೇ ಇಟ್ಕೊಂಡಿದ್ದೀನಿ ನಾನು ಇರಲಿ ಅಂತ ಹೇಳಿಬಿಟ್ಟು. ನನಗೇನೇನು ಸ್ವಲ್ಪ ಕಾಯಿ ಚಟ್ನಿಗೆ ಇಲ್ಲ ಖಾರ ಸಾಂಬಾರಿಗೆ ಏನಾದರೂ ರುಬ್ಬಬೇಕಂದ್ರೆ ನಾನೊಂದು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊತೀನಿ ಅಷ್ಟೇ. ಚಿಕ್ಕಮ್ಮ ಏನು ಜಾಸ್ತಿ ರುಬ್ಕೊಂಡು ಹೋಗೋದಿಲ್ಲ ಅವರು, ಅದು ಜಾರ್ ಚೆನ್ನಾಗಿಲ್ಲ ಅಂತ ಹೇಳಿಬಿಟ್ಟು. ಇನ್ನು ದೋಸೆ ಇಡ್ಲಿ ಅಂತೂ ಮಾಡೋಕ್ಕೆ ಹೋಗೋದಿಲ್ಲ. ಹಿಂಗೆ ಈ ಥರ ಮಿಕ್ಸಿ ಚೆನ್ನಾಗಿದ್ರೆ ಏನಾದರೂ ಮಾಡ್ಬೋದು. ನಾವು ಮೇನ್ ಮಿಕ್ಸಿನೇ ಚೆನ್ನಾಗಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ. ಬೇರೆಯವ್ರ ಹತ್ರ ಹೋಗಿ ಇಸ್ಕೊಬಂದರೂ ಕೂಡ ಪ್ರಾಬ್ಲಮ್ಮೇ. ಮತ್ತು ಏನಾದರೂ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಸುತ್ತಲ್ಲ ಇದು ಹಿಟ್ಟೆಲ್ಲ ರುಬ್ಬೋದಕ್ಕೆ, ಏನಾದರೂ ಆಗುತ್ತೆ. ಮತ್ತು ಬ್ಲೇಡು ಎಲ್ಲ ಶಾರ್ಪಿಂಗ್ ಎಲ್ಲ ಹೋಗುತ್ತೆ, ಅದು ಅವ್ರದ್ದೇನೋ ಪ್ರಾಬ್ಲಮ್ ಆಗಿರುತ್ತೆ. ಆಮೇಲೆ ನಾವು ತೊಗೊಬಂದು ಇಸ್ಕೊಂಡು ಮತ್ತು ನಾವು ಸ್ವಲ್ಪ ಏನಾದರೂ ಎಡವಟ್ಟಾದ್ರಂತೂ ಅದು ಫುಲ್ ಕಂಪ್ಲೇಂಟ್ ನಮ್ಮ ಮೇಲೇ ಬಂದುಬಿಡುತ್ತೆ. ಹಳ್ಳೀಲಿ ಗೊತ್ತಿರುತ್ತೆ ಕೆಲವ್ರಿಗೆಲ್ಲರಿಗೂ ಈ ಥರನೂ ಆಗಿರುತ್ತೆ. ಅಯ್ಯೋ ಅವ್ರು ಇಸ್ಕೊಂಡು ಹೋದ್ರು ನೋಡಿ ಹಿಂಗಾಗ್ಬಿಡ್ತು, ಅಯ್ಯೋ ಅವ್ರು ಇಸ್ಕೊಂಡು ಹೋದ್ರು ಹಿಂಗಾಯಿತು ಅನ್ನೋ ಫೀಲಿಂಗ್ ಬಂದುಬಿಡುತ್ತೆ. ಆಮೇಲೆ ಅದನ್ನೇ ಇಟ್ಕೊಂಡು ಇದು ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಏನು ತಲೆನೇ ಕೆಡಿಸ್ಕೊಳ್ಳಲ್ಲ, ಇರಲಿ ಬಿಡೋದು ಸುಮ್ಮನೆ ಆಗ್ತೀನಿ. ಇನ್ನು ಖಾರ ಎಲ್ಲ ರುಬ್ಕೊಂಡ್ಬಿಟ್ಟೆ. ರುಬ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಚಿಕನ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಇವಾಗ. ಫಸ್ಟು ನಾವು ಇದೆಲ್ಲ ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ಳೋವರೆಗೂ ಒಂದು 1/4% ಆದರೂ ಚೆನ್ನಾಗಿ ನಾನು ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಆಮೇಲೆ ಖಾರ ಇರುತ್ತಲ್ಲ ಅದೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಫಸ್ಟು ನಾನು ಖಾರ ಮತ್ತು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಅದರೆಲ್ಲ ಸ್ವಲ್ಪ ತೆಗ್ದಿಡ್ತೀನಿ, ನನ್ನ ಮಗ ತಿಂತಾನೆ ಅಂತ ಹೇಳ್ಬಿಟ್ಟು. ಖಾರ ಹಾಕೋಕ್ಕಿಂತ ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ ಲೈಟಾಗಿ ಖಾರ, ಆಮೇಲೆ ಜಾಸ್ತಿ ಖಾರ ಹಾಕಲ್ಲ. ಆಮೇಲೆ ಇದೆಲ್ಲ ಮಸಾಲೆ ಎಲ್ಲ ರುಬ್ಕೊಂಡಿರ್ತೀವಲ್ಲ ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಅದು ನಾನು ಫ್ರೈ ಮಾಡೋದ್ರಲ್ಲೇ ಚೆನ್ನಾಗಿ ಬೆಂದೋಗ್ಬಿಟ್ಟಿತ್ತು. ಚಿಕನ್ ಅಂತೂ ಬೇಗನೆ ಬೆಂದುಬಿಡುತ್ತೆ. ಇದು.
ಅದೇನು ಜಾಸ್ತಿ ಟೈಮ್ ಹಿಡಿಯಲ್ಲ. ಇನ್ನು ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಖಾರ ಎಲ್ಲ ರುಬ್ಬಿಟ್ಟು ರುಬ್ಬಿದ್ದೆಲ್ಲ ಹಾಕಿ ಇವಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಕೋಬೇಕಷ್ಟೆ ನಮಗೆ ಎಷ್ಟಕ್ಕೆ ನೀರು ಬೇಕಂತ ಹೇಳಿ. ನಾನು ಬಂದು ಅನ್ನ ಮಾಡಿದ್ದೆ, ಮುದ್ದೆ ಮಾಡಿಲ್ಲ ನಾನು. ಇನ್ನು ಚಪಾತಿ ಕೂಡ ಇದ್ದು, ಇನ್ನು ಚಪಾತಿ ಅನ್ನಕ್ಕಾಗುತ್ತೆ ಅಂತ ಹೇಳಿ ಸ್ವಲ್ಪ ತೆಳುವಾಗೆ ಮಾಡಿದೆ, ಜಾಸ್ತಿ ಗಟ್ಟಿಯಾಗಿ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಮುದ್ದೆಗಾದರೆ ಸ್ವಲ್ಪ ಗಟ್ಟಿಗಿದ್ರೂ ಚೆನ್ನಾಗಿರುತ್ತೆ, ಇನ್ನು ಚಪಾತಿಗೂ ಅದಕ್ಕೆಲ್ಲ ಚೆನ್ನಾಗಿರುತ್ತೆ. ಇದು ನೈಟು. ಇನ್ನು ಸಾಯಂಕಾಲ ಎಲ್ಲ ಪಾತ್ರೆ ಎಲ್ಲ ತೊಳಿಬೇಕಲ್ವ, ಅವಾಗೆಲ್ಲ ಕೂಡ ತೊಳೆಯೋದಕ್ಕೆ ಹಾಕ್ಕೊಂಡು ಇವಾಗ ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಅದನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಬಿಸಿ ಮಾಡಿಬಿಟ್ಟು ಎತ್ತಿಟ್ಬಿಡೋಣ ಅಂತ ಹೇಳಿ. ಇನ್ನು ಮಂಗಳವಾರ ಆಗಿರೋದ್ರಿಂದ ದೇವರು ಕೂಡ ಹೊರಡ್ತಾ ಇತ್ತು. ಇನ್ನು ಅದಕ್ಕೋಸ್ಕರ ಊಟ ಮಾಡಿ ಅಷ್ಟೇ, ಮತ್ತೆ ಅದನ್ನು ಮುಟ್ಟೋಕ್ಕೆ ಹೋಗಲಿಲ್ಲ. ಮತ್ತು ಅದನ್ನೆಲ್ಲ ಹೊರಗಡೆ ಇಟ್ಬಿಟ್ಟು ಮತ್ತು ನೈಟೆಲ್ಲ ಸ್ವಲ್ಪ ಸ್ನಾನ ಗೀನ ಮಾಡಿಕೊಂಡು ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ ನಾನು. ಫ್ರೆಂಡ್ಸ್, ಈಗ ಟೈಮ್ ಬಂದು 10 ಗಂಟೆ 5 ನಿಮಿಷ ಆಗಿದೆ. ನೈಟ್ ಆಗಲೇ ಇದು. ಇನ್ನು ಸಂಜೆನೇ ಒಂದು 7 ಗಂಟೆ ಅಷ್ಟೊತ್ತಿಗೆ ಊಟ ಎಲ್ಲ ಮಾಡಿದ್ವಿ. ಇನ್ನು ಚಿಕನ್ ಸಾಂಬಾರು ಮಾಡಿದ್ದಲ್ವ, ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಖಾಲಿ ಮಾಡಿಬಿಟ್ವಿ. ಖಾಲಿ ಮಾಡಿಬಿಟ್ಟು ಇನ್ನು ಸ್ನಾನ ಗೀನ ಮಾಡ್ಕೊಂಡ್ಬಿಟ್ಟು ನೆಲ ಎಲ್ಲ ಒರೆಸ್ಬಿಟ್ಟಿದ್ದೀನಿ. ಇವತ್ತು ಮಂಗಳವಾರ. ಇನ್ನು ಇವತ್ತಂತೂ ಫುಲ್ಲು ನಿದ್ದೆನೇ ಇಲ್ಲ ಎಲ್ರಿಗೂ ಕೂಡ. ಇನ್ನು ದೇವರು ಹೊರಡುತ್ತೆ, ಬುಜ್ಮರಮ್ಮ, ಕೊಲ್ಲಾಪುರಮ್ಮ ಮತ್ತು ಜುಂಜಪ್ಪ ಅಂತೇಳ್ಬಿಟ್ಟು. ಇನ್ನು ಬೇರೆ ಅಂದರೆ ಅಕ್ಕಪಕ್ಕ ಹಳ್ಳಿ ಕಡೆಯಿಂದ ಕೂಡ ದೇವರು ಬರುತ್ತೆ. ಎಲ್ಲ ಕೂಡ ಇವತ್ತು ನೈಟ್ ಫುಲ್ಲು ದೇವರೆಲ್ಲ ಊರೆಲ್ಲ ಸುತ್ತಬಿಟ್ಟು ಮತ್ತು ನಾಳೆ ಬೆಳಿಗ್ಗೆ ಒಂದು 4 ಗಂಟೆ, 3:30 4 ಗಂಟೆ ಅಷ್ಟೊತ್ತಿಗೆ ಗುಡಿ ತುಂಬುತ್ತೆ. ಅದಕ್ಕೋಸ್ಕರ ಯಾರು ಕೂಡ ನಿದ್ದೆನೇ ಮಾಡೋದಿಲ್ಲ, ಎಲ್ಲರೂ ಕೂಡ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಮತ್ತು ಹಣ್ಣುಕಾಯಿ ಮಾಡಿಸ್ಕೊಂಬರೋಣ, ಹಣ್ಣುಕಾಯಿ ಮಾಡಿಸ್ಕೊಂಬಂದು ಬೆಳಗ್ಗಿಂದ ದೇವರೆಲ್ಲ ತೊರೆ ಹತ್ರ ಎಲ್ಲ ಹೋಗಿ ಬಂದು ಎಲ್ಲ ಸ್ವಲ್ಪ ಚೆನ್ನಾಗಿ ಊರೆಲ್ಲ ಸುತ್ತಾಡಿ, ಅಂದರೆ ದೇವರು ಎಲ್ಲಿ ಅಂದರೆ ಈ ಥರ ಪ್ಲೇಸ್ ಇರುತ್ತಲ್ವ, ಅಲ್ಲಿ ತೊಗೊಂಡೋಗಿ ಕುಂದ್ರಿಸೋದು, ಅಲ್ಲೆಲ್ಲ ಕುಂದ್ರಿಸ್ಬಿಟ್ಟು ಆಮೇಲೆ ಸಂಜೆ ಕರ್ಕೊಬಂದು ಇವಾಗ ಊರೆಲ್ಲ ಸುತ್ತಿಸ್ತಾ ಇದ್ದಾರೆ. ಊರೆಲ್ಲ ಸುತ್ತಬಿಟ್ಟು ಇಲ್ಲೇ ಅಜ್ಜನ ಗುಡಿ ಅಂತ ಇದೆ ನಮ್ಮ ಒಂದು ಸ್ವಲ್ಪ ಹತ್ರನೇ, ದೂರ ಏನಿಲ್ಲ. ಇಲ್ಲಿ ಬಂದು ಇವಾಗ ಒಂದು 2 ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಬಂದುಬಿಡುತ್ತೆ. ಆಮೇಲೆ ಬೆಳಗಿನ ಜಾವ ಒಂದು 3:30 4 ಗಂಟೆ ಅಷ್ಟೊತ್ತಿಗೆ ಮತ್ತೆ ಇನ್ನೊಂದು ಸತಿ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡೋಗಿ ಮತ್ತೆ ಗುಡಿ ತುಂಬುತ್ತೆ. ಆ ಥರ ಇದೆ ಇವಾಗ. ತುಂಬ ಜನ ಎಲ್ಲರೂ ಕೂಡ ಬಂದುಬಿಟ್ಟಿದ್ದಾರೆ, ನೆಂಟರೆಲ್ಲ ಎಲ್ಲ ಮನೆಗೆಲ್ಲ. ಇನ್ನು ಅದಕ್ಕೋಸ್ಕರ ಇನ್ನು ನಮ್ಮ ಮನೆಗಂತೂ ಯಾರು ಬಂದಿಲ್ಲ ಸದ್ಯಕ್ಕೆ, ಯಾರೂ ಇಲ್ಲ. ಇನ್ನು ಇವಾಗ ಯುಗಾದಿ ಅಂದರೆ ಎಲ್ಲ ಕಡೆನೂ ಹಬ್ಬ ಇರುತ್ತಲ್ವ, ಅದಕ್ಕೆ ಬರೋದಕ್ಕಾಗೋದಿಲ್ಲ ಅವ್ರಿಗೆಲ್ಲ. ಇನ್ನು ಅದಕ್ಕೋಸ್ಕರ ಯಾರು ಕೂಡ ಬಂದಿಲ್ಲ, ಇನ್ನೆಲ್ಲರೂ ನಾವೇನೆ. ಇನ್ನು ನನ್ನ ಮಗ ಕೂಡ ಇವಾಗ ಮಲ್ಕೊಂಡ ಅವನು, ತುಂಬ ಲೇಟಾಗಿ ಮಲಗಿದ್ದಾನೆ ಇವತ್ತು. ಇವಾಗ ಜಸ್ಟ್ ಮಲಗಿಸ್ಬಿಟ್ಟು ಅವನ್ನ ಜೋಲಿಗೆ ಹಾಕ್ಬಿಟ್ಟು ಬಂದೆ, ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಹೇಳಿ. ಇನ್ನು ನಮ್ಮ ಅಣ್ಣ ಅವನ್ನ ಫುಲ್ಲು ಸುತ್ತಿಸ್ಬಿಟ್ಟಿದ್ದಾನೆ, ಕರ್ಕೊಂಡೋಗಿ ದೇವರೆಲ್ಲ ಊರೆಲ್ಲ ಸುತ್ತುತ್ತಲ್ವ, ಅಲ್ಲಿಗೆಲ್ಲ ಕರ್ಕೊಂಡೋಗಿ ದೇವ್ರನ್ನೆಲ್ಲ ತೋರಿಸ್ಕೊಂಡ್ಬಿಟ್ಟು ಬಂದಿದ್ದಾರೆ. ಅವನು ಅಲ್ಲಿ ಹೋಗ್ಬಿಟ್ಟು ಮತ್ತು ಇದೆಲ್ಲ ಊರ ಬಡಿತಾರಲ್ಲ, ಆ ಥರ ಎಲ್ಲ ಬಡಿಯೋದು, ಮತ್ತು ಕುಣಿತಾರೆ, ಮತ್ತು ಕುಣಿಯೋದೆಲ್ಲ ತೋರಿಸ್ತಾ ಇದ್ದೆ, ಮತ್ತು ಎಲ್ಲ ಹೇಳ್ತಾ ಇದ್ದೆ. ಇಷ್ಟೊತ್ತು ಎಲ್ಲ ಕೇಳ್ಕೊಂಡು ಹ್ಞೂ ಹ್ಞೂ ಅಂತೂ ಒಂದು ಒಂದು ಹಂಗೆ ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾನೆ.
ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗು ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.